ಚುನಾವಣೆಗೋಸ್ಕರ ಕಣ್ಣೀರು ಹಾಕ್ದವರು ಅಲ್ಲಿ ನಿಮ್ಮ ಅಣ್ಣನ ಮಗ ಮಾಡಿದಂಥ ಹಲ್ಕ ಕೆಲಸಕ್ಕೆ ಅವನನ್ನು ಸಮರ್ಥನೆ ಮಾಡಕ್ಕೆ ಹೋಗಿ ಏನಾದರೂ ನೀವೇನಾದರೂ ಕುಮಾರಸ್ವಾಮಿ ಅವರೇ ನಿಖಿಲ್ ಸೋಲ್ಗೆ ಕಾರಣ ಆಗ್ಬಿಟ್ರ ಅಂತ ಒಂದು ಪ್ರಶ್ನೆಯನ್ನು ಇಡುತ್ತಾ, ಜೊತೆನಲ್ಲಿ ನಾನು ಹೇಳ್ತೀನಿ ಕುಮಾರಣ್ಣ, ಯಾರಾದರೂ ಬಡವ್ರ ಮಕ್ಕಳನ್ನು ನಿಲ್ಲಿಸಿ ನೀವು ಗೆಲ್ಲಿಸಬೇಕಾಗಿತ್ತು. ಪ್ರಿಯಾಂಕಾ ಗಾಂಧಿ ಆ ಅಯೋಧ್ಯೆ ನಗರದಲ್ಲಿ ಯಾರೋ ಶೆಡ್ಯೂಲ್ ಕ್ಯಾಸ್ಟ್ ವ್ಯಕ್ತಿಯನ್ನ ನಿಲ್ಲಿಸಿ ತಮ್ಮ ಸಾಮರ್ಥ್ಯದಲ್ಲಿ ಒಬ್ಬ ಸಾಮಾನ್ಯ ಜನನ ಗೆಲ್ಸ್ಕೊಂಬಂದ್ರು. ಈ ಪ್ರಿಯಾಂಕಾ ಗಾಂಧಿ ಮಾಡ್ಬೋದಾದ್ರೆ ನಮ್ಮ ಕುಮಾರಣ್ಣ ಯಾಕೆ ಮಾಡಬಾರ್ದಾಗಿತ್ತು ಅಂತ ಕೇಳುತ್ತಾ, ಜೊತೆಲೆ ನನ್ನ ಸ್ನೇಹಿತೆ ಪ್ರಶಾಂತಿ ಇದ್ಲು, ಕನಿಷ್ಠ ಬೇಕಾದ್ರೆ ಚನ್ನಪಟ್ಟಣಕ್ಕೆ ಅವಳೇ ನಿಲ್ಸಿದ್ರೆ ನಾವೇ ಬಂದು ಕ್ಯಾನ್ವಾಸ್ ಮಾಡಿ ಗೆಲ್ಲಿಸ್ತಾ ಇದ್ವಿ. ಯಾಕಂದ್ರೆ ವ್ಯಕ್ತಿ ಇಂಪಾರ್ಟೆಂಟು. ನೀವು ನಿಲ್ಸಿದ್ರು ಕೂಡ ಒಳ್ಳೆ ವ್ಯಕ್ತಿನ ನಾವು ಬಂದು ಕ್ಯಾನ್ವಾಸ್ ಮಾಡ್ತಾ ಇದ್ವಿ. ಯಾಕಂದ್ರೆ ಸಾಮಾನ್ಯ ಜನರ ಮಕ್ಕಳು MLA ಆಗಬೇಕು. CM ಮಗ MLA ಆಗೋದು ದೊಡ್ಡ ವಿಚಾರ ಅಲ್ಲ. ಅದು ಚನ್ನಪಟ್ಟಣದಲ್ಲಿ ಆಗಿರ್ಬೋದು ಅಥವಾ, ಬಟ್ ಆದರೆ ಶಿಗ್ಗಾವಿನಲ್ಲಿ ಮಾತ್ರ ಮತದಾರ ಸರಿಯಾಗಿ ಇಕ್ಕಿದ್ದಾನೆ. ನಿಜವಾಗ್ಲೂ ಕೋಟಿ ಕೋಟಿ ನಮನಗಳು. ಇಂಥ ಕುಲಗೆಟ್ಟ ರಾಜಕಾರಣಿಗಳು ಕೆಲವರನ್ನ ನೀವು ಸೋಲ್ಸಿದ್ದೀರಾ. ಆಮೇಲೆ ಅಲ್ಲಿ ಶಿಗ್ಗಾವಿನಲ್ಲಿ ಗೆದ್ದಿರುವಂಥ ಮುಸ್ಲಿಂ ಕ್ಯಾಂಡಿಡೇಟ್ ಏನಿದ್ದಾನೆ ನೋಡಪ್ಪ, ಅಕ್ಕಪಕ್ಕ ಬರೀ ಮುಸಲ್ಮಾನ್ ಇಟ್ಕೊಂಬಾರ್ದು. ಇವತ್ತು ನಿನಗೆ ಓಟ್ ಹಾಕಿ ಗೆಲ್ಸಿರೋದು ಅಲ್ಲಿನ ಹಿಂದೂಗಳು ಸಹ ಇದ್ದಾರೆ, ಹೆಚ್ಚಿನ ಹಿಂದೂ. ನೀನೊಬ್ಬ ಮುಸಲ್ಮಾನ್ನಾಗೆ ನೀನು ಫಸ್ಟು ಈ ಹಿಂದೂಗಳು ಅಂತ ಯಾರಿದ್ದಾರೆ ಅವ್ರುಗಳಿಗೆ ಲಿಂಗಾಯತ ಮಠಗಳಿದೆ, ಮಠಗಳಿಗೆ ಭೇಟಿ ಕೊಡು. ಅಲ್ಲಿ ಮಠಾಧೀಶಗಳು ಏನು ಹೇಳ್ತಾರೆ ಸ್ವಲ್ಪ ಕೇಳಿಸ್ಕೊ. ಅಲ್ಲಿ ಸಾಮಾನ್ಯ ಜನರನ್ನ ಇವರು ಬಸವರಾಜ ಬೊಮ್ಮಾಯಿನೂ ಕೇರ್ ಮಾಡಲ್ಲ. RT ನಗರದಲ್ಲಿ ಇದ್ಕೊಂಡು ಅಲ್ಲಿ ಹೋಗಿ ಗೆದ್ಕೊಂಬಂದು ಇಲ್ಲಿ ಗೆಣಸ್ಕಿಣ ಕೆಲಸ ಮಾಡ್ತಾ ಇದ್ದ. ಏನೇ ಅವ್ರು ಸೋಲ್ಸಿ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೋಲ್ಸೋದು ಇಂಪಾರ್ಟೆಂಟ್ ಅಲ್ಲ, ಗೆದ್ದಿರುವ ಕಾಂಗ್ರೆಸ್ ಕ್ಯಾಂಡಿಡೇಟು ಶಿಗ್ಗಾವಿನಲ್ಲಿ ಕೆಲಸ ಮಾಡಬೇಕು, ಜನರಿಗೆ ಸ್ಪಂದಿಸಬೇಕು. ಅದು ಇದು ಏನೋ ಬೆಳಗ್ಗೆ ಆದ್ರೆ ವಿಧಾನಸೌಧ ಮಾಡ್ಕೋ ಅದು ಬಿಟ್ಟು, ಬಟ್ ಅಲ್ಲಿ ಜನರು ಮಾತಾಡಿಸ್ಬೇಕು. ಅಲ್ಲಿ ನನ್ನ ಫೀಡ್ಬ್ಯಾಕ್ ಏನ ಕೆಟ್ಟದಾದ್ರೆ ಬಂದು ನಾವೇ ಕೀಳ್ತೀವಿ ನಿಂಗೆ, ಹುಷಾರಾಗಿರು ಅಂತ ಹೇಳುತ್ತಾ, ಗೆದ್ದಿರುವ ಕಾಂಗ್ರೆಸ್ ಕ್ಯಾಂಡಿಡೇಟ್ಗೆ ಜವಾಬ್ದಾರಿ ಜಾಸ್ತಿ ಇದೆ. ಯಾಕಂದ್ರೆ ಒಬ್ಬ ಎಕ್ಸ್ CM ಮಗನನ್ನ ಸೋಲ್ಸಿದಾರೆ ಅಂತ ನಿಮ್ಮ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದಾರೆ ಶಿಗ್ಗಾವಿ ಜನತೆ ಅಂತ ಅವರಿಗೆ ಸ್ಪಂದಿಸಬೇಕು, ಜನಸ್ಪಂದನ ಕಾರ್ಯಕ್ರಮ ಮಾಡಬೇಕು, ಅಲ್ಲಿರೋ ಸಮಸ್ಯೆನ ಬಗೆಹರಿಸಬೇಕು. ಜಿಲ್ಲಾಧಿಕಾರಿ ಜೊತೆ ಕೂತ್ಕೊಂಡು ಏನೇನು ಸಮಸ್ಯೆಗಳಿದೆ, ರೈತ ಸಮಸ್ಯೆಗಳೇನಿದೆ, ಶಿಕ್ಷಣ ಸಮಸ್ಯೆ ಏನಿದೆ, ಏನಿದೆ ತಗೊಂಬಂದು ನಮ್ಮ ಮೆಚ್ಚಿನ ಮುಖ್ಯಮಂತ್ರಿಗಳಿಗೆ ಕೊಟ್ರೆ, ಡೆಪ್ಯೂಟಿ CM ಕೈ ಕೊಟ್ರೆ 100% ಮಾಡ್ಕೊಡ್ತಾರೆ ಅಂತ ಹೇಳ್ತಾ, ಇಮಿಡಿಯೇಟ್ ಆಗಿ ಇಲ್ಲಿ ಮೂರು ಕ್ಷೇತ್ರಗಳಲ್ಲಿ ಗೆದ್ದಂತ ಕಾಂಗ್ರೆಸ್ ಪಕ್ಕದ ಮಹಾರಾಷ್ಟ್ರದಲ್ಲಿ ಧೂಳಿಪಟ ಆಗಿದೆ ಅಂತ ಕೇಳುತ್ತೆ. ಯಾಕೆ ಆಗಿದೆ ಅಂತ ನೋಡಕ್ ಹೋದ್ರೆ ನಮ್ಮ ಕರ್ನಾಟಕ ರಾಜ್ಯದ ಗೃಹ ಮಂತ್ರಿ ಹೇಳ್ತಾರೆ EVM ಅಂತ. ಅಣ್ಣ ಪರಮೇಶ್ವರಣ್ಣ, EVM ಖಂಡಿತ ಅಲ್ಲಣ್ಣ, ನಿಮ್ಮ ತಲೆ ಹ್ಯಾಕ್ ಆಗಿದೆ, EVM hack ಆಗಿಲ್ಲ, ಕಾಂಗ್ರೆಸ್ ಅವ್ರ ತಲೆ ಹ್ಯಾಕ್ ಆಗಿದೆ. ಒಂದ್ ಹೇಳ್ತೀನಿ, ನಾನು ವ್ಯಕ್ತಿ ನೋಡೋಕೆ ತುಂಬಾ ಚಿಕ್ಕವನ್ ಕಾಣಿಸ್ಬೋದು. ನಿಮ್ಮ ಸೆಂಟ್ರಲ್ ಕಮಿಟಿಯವರು ಆ ಒಂದು ಮಹಾರಾಷ್ಟ್ರದ ಚುನಾವಣೆನ ಯಾರು ಬೇಕಾದ್ರೆ ನಡೆಸ್ಕೊಳ್ಳಿ, ನಮಗೆ ಅಲ್ಲಿ ಸ್ವಲ್ಪ ಟೆಕ್ನಿಕಲಿ ಒಂದು ಇನ್ಚಾರ್ಜ್ ಕೊಟ್ಟಿದ್ರೆ ಬ್ಯಾಕ್ಗ್ರೌಂಡಲ್ಲಿ ನಾವು ವರ್ಕ್ ಮಾಡ್ತಾ ಇದ್ವಿ. ಮಹಾರಾಷ್ಟ್ರದಲ್ಲಿ ಕಾಂಗ್ರೆಸ್ಸು ಮತ್ತೆ ಶರದ್ ಪವಾರ್ ಪಾರ್ಟಿಯನ್ನ ಮತ್ತೆ ಉದ್ಧವ್ ಪವಾರ್ ಪಾರ್ಟಿಯನ್ನು, ಉದ್ಧವ್ ಠಾಕ್ರೆ ಪಾರ್ಟಿಯನ್ನ ನಾವು ಗೆಲ್ಲಿಸ್ಕೊಂಡ್ ಬರ್ತಾ ಇದ್ವಿ. ಅವರೆಲ್ಲ ಕ್ಯಾನ್ವಾಸ್ ಮಾಡ್ಕೊಂಡು ಟೆಕ್ನಿಕಲಿ.